ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ, ವೈಷ್ಣವ್, ಕೀರ್ತಿ ಮೂವರು ಕೂಡ ಸೇರ್ಕೊಂಡಿದ್ದೆ ಕಾವೇರಿಗೆ ಕೆಡ್ಡ ತೋರ್ತಿದ್ದಾರೆ. ಮದುವೆ ಮಂಟಪ ರೆಡಿ ಆಗಿದೆ. ಅಲ್ಲಿ ಲಕ್ಷ್ಮಿ ಕೀರ್ತಿ ಹಾಜರಾಗಿದ್ದಾರೆ. ಕಾವೇರಿಗೆ ಭೂತ ಬಿಡಿಸೋದಕ್ಕೆ ವೈಷ್ಣವ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ನ ಬಿಗ್ ಸಂಚಿಕೆ ಶುರುವಾಗ್ತದೆ. ಹಾಗಿದ್ರೆ ಹೇಗಿದೆ ಕ್ಲೈಮ್ಯಾಕ್ಸ್ ಬಿಗ್ ಸಂಚಿಕೆ? ಕ್ಲೈಮ್ಯಾಕ್ಸ್ ಹೇಗಿರುತ್ತೆ, ಶುಭಮ್ ಹೇಗೆ ಕೊಡ್ತಾರೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರನ್ನ ಕೂಡ ಯಾರಿಂದ ದೂರ ಮಾಡೋಕ್ಕಾಗೋದಿಲ್ಲ ಕಂಡ್ರೆ. ಇಲ್ಲಿ ಕಾವೇರಿ ಎಷ್ಟೇ ಶತ ಪ್ರಯತ್ನ ಮಾಡಿದ್ರು ಕೂಡ ಇಲ್ಲಿ ಅವರ ಒಂದು ಪ್ಲಾನ್ ಉಲ್ಟಾನೆ ಹೊಡಿತಿರೋದು. ಯಾಕಂದ್ರೆ ಅನ್ಕೊಂಡ್ಬಿಡ್ತಾರೆ, ವೈಷ್ಣವ್ ನನ್ನ ಕೈಗೊಂಬೆ ಆಗಿದ್ದಾನೆ, ನನ್ನ ಕೈವಶ ಆಗಿದ್ದಾನೆ, ನಾನು ಹೇಳ್ದಾಗ ಕೇಳ್ತಾನೆ, ನನ್ನ ಪುಟ್ಟ ನನ್ನ ಕೈಗೆ ಬಂದುಬಿಟ್ಟ, ಲಕ್ಷ್ಮಿನ ಮರ್ತು ಬಿಟ್ಟ ಅಂತ. ಬಟ್ ಲಕ್ಷ್ಮಿನ ಮರೆಯೋದು ಸಾಧ್ಯನ ವೈಷ್ಣವ್? ವೈಷ್ಣವ್ ಲಕ್ಷ್ಮಿ ಇಬ್ರು ಕೂಡ ಬೇರೆ ಆಗೋಕ್ ಸಾಧ್ಯನ? ಖಂಡಿತ ಹೂಹಿಗೂ ನಿಲುಕದ್ದು ಅದು. ಅದೇ ರೀತಿಯಾಗಿ ಇಲ್ಲಿ ವೈಷ್ಣವ್ ಬಟ್ ನಡ್ಕೋತಿರೋ ರೀತಿ ನೋಡಿದ್ರೆ ಖಂಡಿತವಾಗ್ಲೂ ಮಹಾಲಕ್ಷ್ಮಿನ ಬಿಟ್ಟಿದ್ದ ಸಾಗರಿನ ಮದುವೆ ಆಗ್ಬಿಡ್ತಾರೇನು ಅಂತ ಅನ್ಸತ್ತೆ. ಬಟ್ ಇದೆಲ್ಲವೂ ಕೂಡ ವೈಷ್ಣವೇ ಮಾಡಿರೋ ಪ್ಲಾನ್ ಆಗಿದೆ. ಪಾಪ ಕಾವೇರಿ ಅನ್ಕೊಂಡ್ಬಿಡ್ತಾರೆ, ನಾನು ಹೇಳ್ದಾಗೆಲ್ಲ ನಡೀತದೆ ಅಂತ. ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳ್ದಾಗ ಏನೂ ನಡೀತಾ ಇಲ್ಲ, ಎಲ್ಲ ನಡೀತಿರೋದು ವೈಷ್ಣವ್ ಪ್ರಕಾರವಾಗಿ ಅನ್ನೋದು. ಇಲ್ಲಿ ಅಮ್ಮನಿಗೆ ಸಾಗರಿ ಫೋಟೋ ಕಳಿಸಿ ಸಾಗರಿನ ತನಗೆ ಫಿಕ್ಸ್ ಮಾಡೋ ಹಾಗೆ ಮಾಡೋದು ಎಲ್ಲವೂ ಕೂಡ ವೈಷ್ಣವೇ. ಬಟ್ ಇದು ವೈಷ್ಣವ್ ಪ್ಲಾನ್ ಅನ್ನೋದು ಕಾವೇರಿಗೆ ಗೊತ್ತಿಲ್ಲ, ತನಗೆ ಗೊತ್ತಿಲ್ಲದೆ ಕಡ್ಡಾಗಿ ಬಿದ್ದಿದ್ದಾರೆ. ನಿಜ ಅಲ್ವೇನ್ರಿ? ಕಾವೇರಿ ಮಾಸ್ಟರ್ ಮೈಂಡ್ ಅಂದ್ರೆ ಮಾಸ್ಟರ್ ಮೈಂಡ್ ಮಗ ಇನ್ನಷ್ಟು ಮಾಸ್ಟರ್ ಮೈಂಡ್ ಆಗಿರಬಹುದು. ಇಲ್ಲಿ ಸಾಗರಿ ವೈಷ್ಣವ್ನ ಸ್ನೇಹಿತೆ ಆಗಿದ್ದಾಳೆ. ತನ್ನ ಅಮ್ಮನ ಬಂಡವಾಳವನ್ನ ಹೊರಗಡೆ ತರಬೇಕು, ನನಗೆ ಸಾಕ್ಷಿ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ ವೈಷ್ಣವ್ ಸಾಗರಿನ ಎಂಗೇಜ್ಮೆಂಟ್ ಆಗಿದೆ, ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ವೈಷ್ಣವ್ಗೆ ತುಂಬಾ ಚೆನ್ನಾಗಿ ಗೊತ್ತಾಗ್ತದೆ, ತನ್ನಮ್ಮ ಸಾಮಾನ್ಯ ಅಲ್ಲ, ನಿಜವಾಗ್ಲೂ ನನ್ನಮ್ಮನೇ ಎಲ್ಲದರ ಪಿತೂರಿಯ ಕೈ ಹಿಂದೆ ಇರ್ತಕ್ಕಂಥ ಮಾಸ್ಟರ್ ಮೈಂಡ್ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗ್ತದೆ ಇಲ್ಲಿ ಕಾ ವೈಷ್ಣವ್ಗೆ. ಇದ್ರ ನಡುವೆ ಯಾವುದೇ ಕಾರಣಕ್ಕೂ ಕೂಡ ಲಕ್ಷ್ಮಿ ಮದುವೆ ಇದು ಎಂಗೇಜ್ಮೆಂಟ್ಗೆ ಬರಬಾರ್ದು, ಏನಾದರೂ ಇಲ್ಲಿದ್ರೆ ಏನಾದರೂ ಎಡ್ವರ್ಟ್ ಆಗ್ಬೋದು ಅಂತ ಕಾವೇರಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಚಿಂಗಾರಿ ಹತ್ರ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಎಂಗೇಜ್ಮೆಂಟ್ಗೆ ಬರ್ದೇ ಇರೋ ಹಾಗೆ ನೀನು ನೋಡ್ಕೋಬೇಕಾಗತ್ತೆ ಅಂತ ಕೂಡ ಹೇಳಿದ್ರಿಂದ ಇಲ್ಲಿ ಚಿಂಗಾರಿ ಲಕ್ಷ್ಮಿನ ಕಿಡ್ನಾಪ್ ಮಾಡ್ತಾರೆ. ಲಕ್ಷ್ಮಿ ಕಿಡ್ನಾಪ್ ಆಗ್ತಾಳೆ. ಈ ಒಂದು ವಿಷಯ ಕಾವೇರಿ ಮತ್ತೆ ಚಿಂಗಾರಿ ಮಾತಾಡ್ಕೋಬೇಕಾದ್ರೆ ಕೀರ್ತಿಗೆ ಗೊತ್ತಾಗುತ್ತೆ. ಹಾಗಾಗಿ ಕೀರ್ತಿ ಕೂಡ ಚಿಂಗಾರಿ ಗಾಡಿನ ಹತ್ಕೊಂಡು ಹೋಗಿದ್ದೆ ಲಕ್ಷ್ಮಿನ ಕಿಡ್ನಾಪ್ ಮಾಡಿರೋ ಜಾಗಕ್ಕೆ ಹೋಗೇ ಬಿಡ್ತಾಳೆ. ಅಲ್ಲಿ ಕೆಂಪ ಮತ್ತೆ ಜಾನಿ ಅಂತಕ್ಕಂಥವ್ರು ಲಕ್ಷ್ಮಿನ ಕಿಡ್ನಾಪ್ ಮಾಡಿದ್ದಾರೆ, ಯಾಕೆ ಏನು ಅಂತಿದ್ದಾಗೆ ಇಲ್ಲಿ ನಿಜವಾಗ್ಲೂ ಆ ಕೆಂಪ ಮತ್ತೆ ಜಾನಿ ಇಬ್ರು ಕೂಡ ಲಕ್ಷ್ಮಿನ ಏನು ಇಷ್ಟೆಲ್ಲ ಮಾತಾಡ್ತೀಯ ಹಾಗೆ ಹೀಗೆ ಅಂತ ಜೋರು ಮಾಡ್ತಿರ್ತಾರೆ. ಆ ಟೈಮ್ಗೆ ಅಲ್ಲಿಗೆ ಚಿಂಗಾರಿ ಬರ್ತಾರೆ. ಏನ್ರೋ ಇದು ಕಿಡ್ನಾಪ್ ಮಾಡಿ ಬಾಯಿ ಮುಚ್ಚಿಸಿ ಅಂದ್ರೆ ಈ ರೀತಿ ಅವಳ ಜೊತೆ ಮಾತಾಡ್ಕೊಂಡು ಕೂತಿದ್ರ ಅಂದಾಗ, ಇಲ್ಲ ಅಕ್ಕ ಹಾಗೆ ಹೀಗೆ ಅಂದಾಗ ಲಕ್ಷ್ಮಿಗೆ ಡೌಟ್ ಬರುತ್ತೆ. ಯಾಕಂದ್ರೆ ಅಲ್ಲಿ ಸುಬ್ಬು ಅಂಕಲ್ ವೇಷದಲ್ಲಿ ಬಂದಿರತಕ್ಕಂಥದ್ದು ಚಿಂಗಾರಿ, ಆದ್ರೆ ಅವರು ಅಕ್ಕ ಅಂತಿದ್ದಾರೆ. ಗಂಡಸು ನೋಡೋಕ್ ಮಾತ್ರ ಅಕ್ಕ ಅಂತ ಹೇಗೆ ಕರೀತಾರೆ ಅನ್ನೋ ಪ್ರಶ್ನೆನ ಲಕ್ಷ್ಮಿ ರೈಸ್ ಮಾಡ್ತದಾಗೆ ಅದು ನನ್ನ ಫ್ಯಾಮಿಲಿಯಿಂದ ಅದೇ ರೀತಿ ಬಂದಿರೋದು ಹಾಗೆ ಹೀಗೆ ಅಂತ ಚಿಂಗಾರಿ ಏನೋ ಹೇಳ್ತಾರೆ. ಅದರ ನಡುವೆ ಇಲ್ಲಿ ರೌಡಿಗಳ ಮೇಲೆ ಕೀರ್ತಿ ಅಟ್ಯಾಕ್ ಮಾಡ್ತಾಳೆ. ಕೀರ್ತಿ ಅಟ್ಯಾಕ್ ಮಾಡಿದೆ, ಎಲ್ರಿಗೂ ದೊಣ್ಣೆ ತಗೊಂಡು ಬಿಟ್ಟಿದ್ದೆ. ಇಲ್ಲಿ ಸುಬ್ಬಿ ಇಲ್ದಿರೋ ಟೈಮಲ್ಲಿ ಕೀರ್ತಿ ಬಂದು ಲಕ್ಷ್ಮಿನ ಬಿಡಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ನೀನ್ ಯಾಕೆ ಬರೋಕೆ ಹೋದೆ ಗೊಂಬೆ ಅಂದಾಗ, ಇದನ್ನೆಲ್ಲ ನಾನು ಕೇಳಿಸ್ಕೊಂಡೆ, ಕಾವೇರಿ ಆಂಟಿ ಮಾತನಾಡ್ತಿದ್ರು ಅಂದಾಗ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಆದ್ರೆ ನಡುವೆ ಚಿಂಗಾರಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಚಿಂಗಾರಿನ ನೋಡಿದ್ದೆ ತಡ, ಇದು ಸುಬ್ಬು ಅಂಕಲ್ ಅಲ್ವಾ ಅಂತ ಕೀರ್ತಿ ಹೇಳ್ಬಿಡ್ತಾಳೆ. ಲಕ್ಷ್ಮಿಗೆ ಆಶ್ಚರ್ಯ ಆಗತ್ತೆ, ಯಾವ ಸುಬ್ಬು, ಏನು ಕೀರ್ತಿ ಅಂತ ಕೇಳಿದಾಗ ಅದು ಲಚ್ಚಿ ನಿನಗೆ ಗೊತ್ತಿಲ್ಲ, ನಿನಗೂ ಕೂಡ ಗೊತ್ತಿದೆ ಇವರು ಸುಬ್ಬು ಅಂಕಲ್ ಅಂತ ಅಂತದ್ದಾಗೆ ಚಿಂಗಾರಿ ಕೀರ್ತಿ ತಲೆಗೆ ಹೊಡೆದು ಬಿಡ್ತಾರೆ. ಕೀರ್ತಿ ತಲೆಗೆ ಹೊಡೆದಿದೆ ನಿಜವಾಗ್ಲೂ ತುಂಬ ಬ್ಲಡ್ ಲಾಸ್ ಆಗ್ತದೆ. ಬಟ್ ಅದರ ಜೊತೆಗೆ ಕೀರ್ತಿಯ ಹಳೆ ನೆನಪು ನೆನಪುಗಳು ಎಲ್ಲವೂ ಕೂಡ ತುಂಬ ಕ್ಲಿಯರ್ ಕಟ್ ಆಗಿ ಕೀರ್ತಿಗೆ ಬಂದೇ ಬಿಡ್ತು. ಬಟ್ ಪ್ರಜ್ಞೆ ತಪ್ಪಿ ಹೋಗೇ ಬಿಟ್ಲು. ಈ ಕಡೆ ಲಕ್ಷ್ಮೀ ದಾರನ ಬಿಡಿಸ್ಕೊಂಡಿದ್ದೆ, ಕೀರ್ತಿ ಎದೇಳು ಗೊಂಬೆ, ಪ್ಲೀಸ್ ಎದೇಳು ಗೊಂಬೆ, ನೀನು ರಂಗೋಲಿ ಹಾಕ್ಬೇಕಲ್ವ, ನನ್ನ ಜೊತೆ ಇರಬೇಕಲ್ವ, ಪ್ಲೀಸ್ ಎದೇಳು ಗೊಂಬೆ ಅಂದಾಗ ಅವಳು ಎದೇಳೋದಿಲ್ಲ, ನಿನ್ನೂ ಕೂಡ ಅಲ್ಲಿಗೆ ಕಳಿಸ್ತೀನಿ ಅಂತ ಚಿಂಗಾರಿ ಲಕ್ಷ್ಮಿಗೂ ಕೂಡ ಅಟ್ಯಾಕ್ ಮಾಡೋಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಲಕ್ಷ್ಮಿ ಅಟ್ಯಾಕನ್ನು ಹಾಗೆ ಅವಾಯ್ಡ್ ಮಾಡ್ತಾರೆ. ಅವಾಯ್ಡ್ ಮಾಡಿದ್ದೆ ಇಲ್ಲಿ ಚಿಂಗಾರಿ ತಲೆಗೆ ಹೊಡೆದದ್ದೆ ಅಲ್ಲಿ ಆಕೆಯ ಫೋನನ್ನು ಎತ್ಕೊಂಡು ಕೀರ್ತಿನ ಅಲ್ಲಿಂದ ಎತ್ಕೊಂಡು ಹೋಗೇ ಬಿಡ್ತಾರೆ. ಗಾಡಿಗೆ ಹಾಕೊಂಡು ತಳ್ಕೊಂಡು ಹೋಗ್ತಿದ್ದಾರೆ. ಬಟ್ ಅಲ್ಲೇ ಯಾವುದೇ ರೀತಿಯ ಹಾಸ್ಪಿಟಲ್ಸ್ ಆಗಲಿ ಮೆಡಿಕಲ್ ಸ್ಟೋರ್ ಆಗಲಿ ಇಲ್ಲ. ಬಟ್ ಕೀರ್ತಿಯ ಜೀವ ನಿಜವಾಗ್ಲೂ ಜಂಜಾಟದಲ್ಲಿರೋದು ಗೊತ್ತಾಗ್ತದೆ ಲಕ್ಷ್ಮಿಗೆ. ಹಾಗಾಗಿ ಆಕೆ ದೇವರ ಮೊರೆ ಹೋಗ್ತಾಳೆ. ದೇವ್ರೇ, ದಯವಿಟ್ಟು ಕೀರ್ತಿ ಅವ್ರಿಗೇನು ಆಗಬಾರ್ದು, ಅವರು ಪ್ರತಿ ಬಾರಿ ನನ್ನ ಜೀವನ ಕಾಪಾಡಿದ್ದಾರೆ, ಅವ್ರ ಜೀವನ ಉಳಿಸು ಭಗವಂತ, ನಿನ್ನನ್ನೇ ನಂಬಿದ್ದೀನಿ ಅಂತ ಕೂಡ ಕೇಳ್ಕೊತಿದ್ದಾರೆ. ಅಷ್ಟರಲ್ಲಿ ಪುರೋಹಿತರು ದೇವ್ರಾಗಿ ಬರ್ತಾರೆ. ಏನಮ್ಮ ಹುಡುಗಿ ನಿಜವಾಗ್ಲೂ ಪ್ರಾಣ ಜಂಜಾಟದಲ್ಲಿದೆ ಅಂತ ಅನ್ನಿಸ್ತದೆ ಅಂದಾಗ, ಇಲ್ಲೆಲ್ಲೂ ಹಾಸ್ಪಿಟಲ್ ಇಲ್ಲ ಗುರುಗಳೇ, ಅದಕ್ಕೆ ದೇವ್ರ ಹತ್ರ ಕೇಳ್ಕೊತಿದ್ದೀನಿ ಅಂದಾಗ, ಖಂಡಿತ ಅಮ್ಮ, ಸೈನ್ಸ್ ಟೆಕ್ನಾಲಜಿ ಎಲ್ಲ ಕೂಡ ಅಂತಾರೆ, ಎಲ್ಲಕ್ಕೂ ಕೂಡ ಮೀರಿದ್ದು ಒಂದು ಶಕ್ತಿ ಇದೆ, ಅದೇ ದೈವ ಶಕ್ತಿ ಅಂತೀವಿ. ಖಂಡಿತ ದೇವರು ಕಷ್ಟನ ಕೊಡೋನು ನಿಜವಾಗ್ಲೂ ಅದಕ್ಕೆ ಪರಿಹಾರವನ್ನ ಕೂಡ ಕೊಡ್ತಾನೆ ಅಂದಾಗ ಅದೇ ನಂಬಿಕೆ ವಿಶ್ವಾಸದಿಂದಾನೇ ನಾನು ದೇವ್ರ ಹತ್ರ ಕೇಳ್ಕೊತಿರುವುದು ಅಂತ ಕೂಡ ಲಕ್ಷ್ಮಿ ಹೇಳ್ತಾರೆ. ಕೆಲವೊಮ್ಮೆ ನಮ್ಮ ಕರ್ಮ ಫಲವ ಫಲಗಳು ಗೊತ್ತಿದ್ದೋ ಗೊತ್ತಿದ್ದೇನೋ ಮಾಡಿರ್ತಕ್ಕಂಥ ಅಪರಾಧಗಳು ನಮ್ಮನ್ನ ಈ ರೀತಿ ಕಾಡ್ತವಮ್ಮ, ಅದಕ್ಕೋಸ್ಕರ ನೀನು ಮಹಾಯಾಗವನ್ನ ಮಾಡಬೇಕಾಗುತ್ತೆ. ಮಹಾಯಾಗ ಮಾಡೋದ್ರಿಂದ ನಿನ್ನ ಸಮಸ್ಯೆಗಳು ಪರಿಹಾರ ಆಗ್ತವೆ, ಆದ್ರೆ ಅದನ್ನ ತುಂಬಾ ಮಡಿ ಮೈಲಿಗೆಯಿಂದ ಮಾಡ್ಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಆ ಆ ಒಂದು ವ್ರತವನ್ನ ಮಾಡುವುದಕ್ಕೆ ನನ್ನ ಹತ್ರ ಸೀರೆ ಇಲ್ಲ ಅಂತ ಹೇಳಿದಾಗ ನಾನೇ ತಗೊಂಡ್ ಬರ್ತೀನಿ, ನೀನು ಹಾಗೆ ನೀನು ಯಾರಿಗೋಸ್ಕರ ಮಾಡ್ತಿದ್ಯೋ ಇಬ್ರು ಕೂಡ ಮಡಿಯಲ್ಲೇ ಮಾಡಬೇಕು ಅಂತ ಹೇಳಿ ದೇವರ ಒಂದು ಆಶೀರ್ವಾದ ಇರ್ತಕ್ಕಂಥ ಸೀರೆಗಳನ್ನ ತಂದು ಕೊಡ್ತಾರೆ ಪುರೋಹಿತರು. ದೇವ್ರ ಮೇಲೆ ನಂಬಿಕೆ ಇಡಮ್ಮ, ನಂಬಿಕೆ ಇಟ್ಟರೆ ಖಂಡಿತ ದೈವನೇ ನಿಮ್ಮನ್ನ ಬಂದು ಕಾಪಾಡ್ತಾನೆ ಅಂತ ಕೂಡ ಹೇಳ್ತಾರೆ. ತದನಂತರ ಲಕ್ಷ್ಮೀ ಕೀರ್ತಿ ಇಬ್ರು ಕೂಡ ಕೆಂಪು ಸೀರೆಯನ್ನ ಉಟ್ಕೊಂಡಿದ್ದಾರೆ. ಅಲ್ಲಿ ಲ ಕೀರ್ತಿಗೆ ಪ್ರಜ್ಞೆ ಇಲ್ಲ. ಈ ಕಡೆ ಲಕ್ಷ್ಮೀ ರುದ್ರ ತಾಂಡವವನ್ನ ದೇವರ ಮುಂದೆ ಆಡೋದ್ರ ಮುಖಾಂತರ ಮಹಾಯಾಗವನ್ನ ಮಾಡ್ತಿದ್ದಾರೆ, ದೇವರವನ್ನ ಸಮಾಧಾನಗೊಳಿಸ್ತಿದ್ದಾರೆ ಕಾಳಿಯನ್ನ ಅಂತ ಹೇಳ್ಬೋದು. ಇದರ ಜೊತೆಗೆ ಕೀರ್ತಿಗೆ ಹಳೆದೆಲ್ವೂ ಕೂಡ ನೆನಪಾಗೇ ಬಿಡತ್ತೆ. ನೆನಪಾಗಿದ್ದೆ ಲಕ್ಷ್ಮಿ ಮುಂದೆ ಆಕೆ ಕೂಡ ತ್ರಿಶೂಲವನ್ನ ಇಟ್ಕೊಂಡಿದ್ದೆ ರುದ್ರ ತಾಂಡವವನ್ನ ಆಡ್ತಿದ್ದಾಳೆ. ಇದರಿಂದ ಲಕ್ಷ್ಮಿಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಗೊಂಬೆ ನಿನ್ಗೆ ಪ್ರಜ್ಞೆ ಬಂದ್ಬಿಡ್ತಾ ಅಂತ ಹೇಳಿದಾಗ ನಾನು ಗೊಂಬೆ ಅಲ್ಲ ಕೀರ್ತಿ ರಘುವೀರ್ ಅಂತಾರೆ. ನನ್ಗೆ ಗೊತ್ತಿದೆ ಲಚ್ಚು ಏನಾಯ್ತು ಎಂತು ಎಲ್ಲವೂ ಕೂಡ ನನಗೆ ಗೊತ್ತಿದೆ. ವೈಷ್ಣವನ ಪ್ರೀತಿ ಮಾಡ್ದಾಗಿಂದ ಹಿಡಿದು ಬೆಟ್ಟದಲ್ಲಿ ನನ್ನನ್ನು ಕಾವೇರಿ ಆಂಟಿ ತಳ್ಳೋ ತನಕ ಹಾಗೆ ನಂತರ ನಿನಗೆ ಎಷ್ಟೆಲ್ಲ ನೋವು ಮಾಡಿದ್ದಾರೆ, ನೀನು ವೈಷ್ಣವ್ ದೂರ ಆಗಿರೋದು ಎಲ್ಲ ಕೂಡ ನನಗೆ ನೆನಪಿದೆ. ಮೊದಲು ಆ ಕಾವೇರಿ ಆಂಟಿಗೆ ಒಂದು ಗತಿ ಕಾಣಿಸ್ಬೇಕು, ಅವರನ್ನ ನಾನು ಸಂಹಾರ ಮಾಡ್ತೀನಿ, ನಿಜವಾಗ್ಲೂ ಯಾವುದೇ ರೀತಿಲೂ ನಿನಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಕೀರ್ತಿ ಹೇಳ್ತಿದ್ದಾಗೆ ಲಕ್ಷ್ಮಿ ಬೇಡ ಗೊಂಬೆ ಅಂತ ಹೇಳ್ತಾರೆ. ಆ ಕಡೆ ಕಾವೇರಿಗೆ ತುಂಬ ಟೆನ್ಷನ್ ಆಗಿದೆ, ಯಾಕಂದ್ರೆ ಲಕ್ಷ್ಮಿ ತಪ್ಪಿಸ್ಕೊಂಡಿರೋದು ಗೊತ್ತಾಗಿದೆ. ಈ ಕಡೆ ಏನಪ್ಪ ಮಾಡೋದು ಅಂತ ತೋಚ್ತಾನೆ ಇಲ್ಲ. ಜೊತೆಗೆ ಇಲ್ಲಿ ಮಗದೊಮ್ಮೆ ಕಾವೇರಿಗೆ ಕಾಲ್ ಬಂದಿದೆ, ಬೆಟ್ಟದ ಹತ್ರ ಬರೋದಕ್ಕೆ ಹೇಳಿದ್ದಾರೆ. ಈ ಕಡೆ ಮನೆಗೆ ನಿಧಿ ಮತ್ತೆ ವಿಖ್ಯಾತನ ಮನೆ ತುಂಬಿಸ್ಕೋಬೇಕಾಗಿದೆ, ಮನೆ ತುಂಬಿಸ್ಕೊಂಡಿದ್ದಾರೆ ಕೂಡ. ಇದರ ನಡುವೆ ಸುಪ್ರೀತಾ ಇಲ್ಲೇ ಇದ್ದಾಳೆ, ಯಾರು ನನಗೆ ಕಾಲ್ ಮಾಡಿರ್ಬೋದು ಅಂತ ಅನ್ನಿಸ್ತದೆ. ಆ ಕಡೆ ಲಕ್ಷ್ಮಿ ತಪ್ಪಿಸ್ಕೊಂಡಿದ್ದಾಳೆ, ಕೀರ್ತಿಗಂತೂ ನೆನಪೇ ಇಲ್ಲ ಯಾರು ಮಾಡಿರ್ಬೋದು ಅಂತ ಅನ್ಕೊಂಡಿದ್ದೆ. ಕಾವೇರಿ ಬೆಟ್ಟದ ಹತ್ರ ಹೋಗ್ತಾರೆ, ಬೆಟ್ಟದ ಹತ್ರ ಹೋಗ್ತಿದ್ದಾಗೆ ಅಲ್ಲಿ ಮದುವೆ ಮಂಟಪ ಇದೆ, ಯಾರು ಇದನ್ನೆಲ್ಲ ಸೆಟ್ ಮಾಡಿರುವುದು ಮದುವೆ ಮಂಟಪ ಅಂತಿದ್ದಾಗೆ ಅಲ್ಲಿ ಕೆಂಪು ಸೀರೆ ಉಟ್ಟಂತಹ ಹೆಣ್ಮಗಳು ಇರೋದನ್ನ ನೋಡಿದ್ದೆ. ಕೀರ್ತಿ ಅಂತಿದ್ರೆ ತಿರುಗೋದು ಅಲ್ಲಿ ಲಕ್ಷ್ಮಿ, ಲಕ್ಷ್ಮಿನ ನೋಡಿ ಶಾಕ್ ಆಗತ್ತೆ. ಈ ಕಡೆ ನೀನಾ ಅಂದಾಗ ಹೌದು ಅತ್ತೆ ನಾನೇನೆ, ಮತ್ತೆ ವೈಷ್ಣವ್ ಜೊತೆ ಮದುವೆ ಆಗ್ತೀನಿ ಅಂದಾಗ ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ನನ್ನ ಪುಟ್ಟನ ಬಂದ್ ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅಂದಾಗ ಹಾಗಿದ್ರೆ ನಾನು ಮದುವೆ ಆಗ್ಲಾ ಆಂಟಿ ಅಂತ ಕೀರ್ತಿ ಎಂಟ್ರಿ ಕೊಡ್ತಾರೆ. ಕೀರ್ತಿ ಲಕ್ಷ್ಮಿನ ನೋಡಿದ್ದೆ ಈ ಕಡೆ ಕಾವೇರಿ ಶಾಕ್ ಆಗ್ತಾರೆ. ಜೊತೆಗೆ ಕೀರ್ತಿಗೆ ಎಲ್ಲ ನೆನಪು ಬಂದಿರೋದು ಕೂಡ ಗೊತ್ತಾಗುತ್ತೆ. ನಿಮ್ಮಿಬ್ರು ಕತೆನ ಈಗಲೇ ಮುಗಿಸ್ತೀನಿ ಅಂತ ಹೇಳಿ ಗನ್ನನ್ನ ಕೂಡ ತಗೊಂಡ್ ಬಂದಿದ್ದೆ, ಶೂಟ್ ಮಾಡೋಕೆ ಮುಂದಾಗ್ತಾ ಇದ್ರೆ ಅಲ್ಲಿಗೆ ಜಬರ್ದಸ್ತ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ ವೈಷ್ಣವ್. ವೈಷ್ಣವ್ ಎಂಟ್ರಿಗೆ ಇಲ್ಲಿ ಕಾವೇರಿ ಮಖಾಡೆ ಮಲಗಬೇಕಾಗಿದೆ. ವೈಷ್ಣವ್ ಮಾತ್ರ ಎಂಟ್ರಿ ಕೊಟ್ಟಿದ್ದಲ್ಲ, ಇಡೀ ಕುಟುಂಬನೇ ಅಲ್ಲಿಗೆ ಎಂಟ್ರಿ ಕೊಟ್ಟಿದೆ. ಅಮ್ಮ ನಿಜವಾಗ್ಲೂ ಕೂಡ ನೀನು ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ, ನೀನು ಇಂಥ ಕೆಲಸ ಮಾಡ್ಬಿಟ್ಟಿಯ, ಏನಮ್ಮ ಇಂಥ ಕೆಲಸ ಯಾರಾದರೂ ಮಾಡ್ತಾರ? ಮೂಸ್ಕಾತಿ ನೀನು, ಕೊಲೆಗಾತಿ ನೀನು, ನೀನು ಇಂಥವಳು ಅಂತ ನಾನು ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನೀನು ನೀನೇ ಇದು ಎಲ್ಲವನ್ನ ಕೂಡ ಮಾಡಿದ್ದು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಸಾಕ್ಷಿ ಸಿಗಬೇಕು ಅಂತಾನೆ ವೇಟ್ ಮಾಡ್ತಾ ಇದ್ದೆ, ನೀನು ಒಬ್ಳು ತಾಯಿ ಅಲ್ಲ ಅಂತ ಹೇಳಿ ಪೊಲೀಸ್ ಅವನ್ನ ಕೂಡ ಕರ್ಸೋದ್ರ ಮುಖಾಂತರ ಇಲ್ಲಿ ಕೀರ್ತಿ ಸಾಕ್ಷಿಯಾಗಿ ವೈಷ್ಣವ ಇಲ್ಲಿ ಕಾವೇರಿನ ಜೈಲಿಗೆ ಕಳಿಸ್ತಿದ್ದಾರೆ. ಫೈನಲಿ ಕಾವೇರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ತದನಂತರ ಇಲ್ಲಿ ಲಕ್ಷ್ಮಿ ಪ್ರೆಗ್ನೆಂಟ್ ಆಗಿದ್ದಾರೆ. ಇಲ್ಲಿ ಶಾಸ್ತ್ರವನ್ನ, ಸೀಮಂತ ಶಾಸ್ತ್ರವನ್ನ ಮಾಡೋದ್ರ ಮುಖಾಂತರ ಇಲ್ಲಿ ಕತೆಗೆ ಅದ್ದೂರಿ ಕ್ಲೈಮ್ಯಾಕ್ಸ್ ಅನ್ನ ಹೇಳೋದ್ರ ಮುಖಾಂತರ ಶುಭಂ ಹೇಳ್ತಿದ್ದಾರೆ. ಹಾಗಿದ್ರೆ ಏನು ಈ ಒಂದು ಸೀಸನ್ ಟೂ ಆಯಿತು, ಸೀಸನ್ ತ್ರೀ ಕೂಡ ಬರುತ್ತಾ? ಈ ಒಂದು ಕತೆ ಪಾರ್ಟ್ ಟೂ ಸೀಕ್ವೆಲ್ ಶುರು ಆಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.